ನಮಸ್ಕಾರ ಎಲ್ಲರಿಗೂ. ನಿಮಗೂ ಗೃಹಲಕ್ಷ್ಮಿ ಹಣ ಬಂದಿಲ್ಲವೇ? ಏನು ಮಾಡಬೇಕು, ಯಾಕೆ ಬಂದಿಲ್ಲ, ಏನು ಪ್ರಾಬ್ಲಮ್ ಆಗಿದೆ ಮತ್ತು ಎಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಇದ್ದರೆ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಬೆಲ್ ಐಕನ್ನ All ಅಂತ ಮಾಡ್ಕೊಳ್ಳಿ. ನಾವು ಇದ್ರ ಹೊಸ ವಿಡಿಯೋ ಹಾಕಿದರೆ ನಿಮಗೆ ತಕ್ಷಣ ಬರುತ್ತಿದೆ. ಇವತ್ತು ಗೃಹಲಕ್ಷ್ಮಿ ಹಣ ಯಾಕೆ ಬಂದಿಲ್ಲ ಮತ್ತು ಬಂದವ್ರಿಗೆ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್, ಯಾಕೆ ಬಂದಿಲ್ಲ ಅಂಥೇಳಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಫುಲ್ ವಿಡಿಯೋ ನೋಡಿ, ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನಮ್ಮ ಚಾನಲ್ನ Pavan Updates ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆ ತನಕ ನೋಡಬೇಕೆಂದು ವಿನಂತಿ. ಕರ್ನಾಟಕ ಗೃಹಲಕ್ಷ್ಮಿ ಯೋಜನಾ, ನಿಮಗಿನ್ನೂ ಗೃಹಲಕ್ಷ್ಮಿ ಹಣ ಯೋಜನೆ ಜಮಾ ಆಗಿಲ್ಲವೇ? ಅದಕ್ಕೆ ಕಾರಣ ಮತ್ತು ಏನು ಮಾಡಬೇಕು ಪರಿಹಾರ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಕರ್ನಾಟಕ ಸರ್ಕಾರದ ಮಹಿಳಾ ಸಬಲೀಕರಣ ನಿಟ್ಟಿನಲ್ಲಿ ಜಾರಿಗೊಳಿದಾದ ಜಾರಿಗೊಳಿಸಿರುವ ಮಹತ್ವದ ಯೋಜನೆಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಪ್ರಮುಖವಾದದ್ದು. ಈ ಯೋಜನೆಯ ಮೂಲಕ ರಾಜ್ಯದ ಲಕ್ಷಾಂತರ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತದೆ. ಆದರೆ ಇತ್ತೀಚೆಗೆ ಹಲವಾರು ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಕಾಲದಲ್ಲಿ ಜಮಾ ಆಗಿಲ್ಲ ಎಂಬ ಅಹವಾಲುಗಳು ವರದಿಯಾಗಿದೆ. ಈ ಸಮಸ್ಯೆಯ ಮೂಲ ಕಾರಣವೇನು ಮತ್ತು ಅದಕ್ಕೆ ಸ್ಪಷ್ಟ ಪರಿಹಾರ ಎಂಬುದನ್ನು ಈ ಈ ವಿಡಿಯೋದಲ್ಲಿ ನೋಡೋಣ. ಎರಡು ಸಾವಿರ ಇಪ್ಪತ್ತೈದರ ಮೇ ತಿಂಗಳಲ್ಲಿ ಇಪ್ಪತ್ತನೇ ಕಂತಿನ ಹಣ ಜಮಾ ಹಣ ವರ್ಗಾವಣೆ ಪ್ರಕ್ರಿಯೆ ನಡೆಸಲಾಗಿದೆ. ಈ ಕಂತಿನಲ್ಲಿ ಸಾವಿರಾರು ಮಹಿಳೆಯರ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ಹಣ ಜಮಾ ಮಾಡಲಾಗಿದೆ. ಆದರೆ ಕೆಲವರಿಗೆ ಈ ಹಣ ಜಮಾ ಆಗಿಲ್ಲ ಎಂಬ ದೂರುಗಳು ಕೇಳಿಬರುತ್ತಿದೆ. ಈ ಸಮಸ್ಯೆಗೆ ತಾಂತ್ರಿಕ ಕಾರಣ documents and E K Y C ಅಥವಾ ಖಾತೆ ದೋಷಗಳಿರುವ ಸಾಧ್ಯತೆ ಇದೆ. ಇದನ್ನು ಪರಿಶೀಲಿಸಿ ಸರಿಪಡಿಸಿಕೊಂಡರೆ ಖಂಡಿತವಾಗಿಯೂ ಎಲ್ಲ ಅರ್ಹ ಮಹಿಳೆಯರಿಗೆ ಹಣ ಸಂದಾಯವಾಗಲಿದೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ತಿಳಿಸಿದೆ. ಅಂದರೆ ನಿಮ್ಮ ಡಾಕ್ಯುಮೆಂಟ್ಸಲ್ಲಿ ವೆರಿಫೈ ಇದು ಇರುತ್ತದೆ, ಏನಂದರೆ ಹೆಸರು ಕರೆಕ್ಟಾಗಿರೋದಿಲ್ಲ ಅಥವಾ ಇ ಕೆ ವೈ ಸಿ ಮಾಡಿಸಿರೋದಿಲ್ಲ. ಅದಕ್ಕೋಸ್ಕರ ಇ ಕೆ ವೈ ಸಿ ಮತ್ತು ಎಲ್ಲ ಡಾಕ್ಯುಮೆಂಟ್ ಕರೆಕ್ಟಾಗಿದೆಯಾ, ಹೆಸರು ಡಾಕ್ಯುಮೆಂಟಲ್ಲಿ ಹೆಸರು ಕರೆಕ್ಟಾಗಿರಬೇಕು ಅಂದರೆ ಮಾತ್ರ ಗೃಹಲಕ್ಷ್ಮಿ ಹಣ ದೊರೆಯುತ್ತದೆ. ಇ ಕೆ ವೈ ಸಿಯನ್ನು ಯಾರು ಮಾಡಿಸಲು ಇನ್ನು ಅವರು ಮಾಡಿಸಿಕೊಳ್ಳಿ. ಹಣ ಜಮೆ ಆಗದ ಪ್ರಮುಖ ಕಾರಣಗಳು: ಇ ಕೆ ವೈ ಸಿ ಪೂರ್ಣಗೊಂಡಿಲ್ಲ, ನೀವು ಇ ಕೆ ವೈ ಸಿಯನ್ನು ಮಾಡಿಸಿಲ್ಲ, ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿಲ್ಲ. ಆಧಾರ್ ಕಾರ್ಡ್ ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಿರಬೇಕು ಅಂದರೆ ಮಾತ್ರ ಗೃಹಲಕ್ಷ್ಮಿ ಹಣ ಬರುತ್ತದೆ. ಬ್ಯಾಂಕ್ ಖಾತೆಗೆ ಸ್ಥಗಿತಗೊಂಡ ಅಥವಾ ತಪ್ಪಾಗಿದೆ, ಬ್ಯಾಂಕ್ ಖಾತೆ ಬಂದಾಗಿರುತ್ತದೆ, ಅದು ಚಾಲ್ತಿಯಲ್ಲಿರಬೇಕು ಬ್ಯಾಂಕ್ ಖಾತೆ ಅಂದರೆ ಮಾತ್ರ ನಿಮ್ಮ ಗೃಹಲಕ್ಷ್ಮಿ ಹಣ ನಿಮಗೆ ದೊರೆಯುತ್ತದೆ. ಅದನ್ನು ಮ ಅದನ್ನು ಮೊದಲು ಚೆಕ್ ಮಾಡಿ. ಆ್ಯಂಡ್ ರೇಷನ್ ಕಾರ್ಡ್ ಅಥವಾ ದಾಖಲೆಯಲ್ಲಿ ವ್ಯತ್ಯಾಸ ಇರಬಾರದು, ಹೆಸರು ಎಲ್ಲ ಕರೆಕ್ಟಾಗಿರಬೇಕು. ಅದಕ್ಕೋಸ್ಕರ ಎಲ್ಲ ಡಾಕ್ಯುಮೆಂಟನ್ನು ಸರಿಯಾಗಿ ಇಟ್ಕೊಳ್ಳಿ. ಆ್ಯಂಡ್ ಇ ಕೆ ವೈ ಸಿ ಯಾರು ಮಾಡಿಸಿಲ್ಲ ಇನ್ನೂ ಮಾಡಿಸಿ. ಆ್ಯಂಡ್ ಬ್ಯಾಂಕ್ ಖಾತೆ ಬಂದಾಗಿದೆ ಅಥವಾ ಚಾಲ್ತಿಯಲ್ಲಿರಬೇಕು. ಬ್ಯಾಂಕ್ ಖಾತೆ ಸ್ವಲ್ಪ ಜನ ಜನರ ಬಂದಾಗಿರುತ್ತದೆ, ಅದಕ್ಕೋಸ್ಕರ ಚಾಲ್ತಿಯಲ್ಲಿರಬೇಕು, ಚಾಲ್ತಿ ಮಾಡಿಸಿ. ಆ್ಯಂಡ್ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿರಬೇಕು ಅಂದರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಹಣ ದೊರೆಯುತ್ತದೆ. ಮಹಿಳಾ ಇಲಾಖೆಯ ಸೂಚನೆ ಏನು?
N P C I failure, E K Y C failure ಆಗಿದ್ದಲ್ಲಿ ಗೃಹಲಕ್ಷ್ಮಿ ಹಣ ವರ್ಗಾವಣೆ ಆಗುವುದಿಲ್ಲ. ಇಂಥ ಫಲಾನುಭವಿಗಳು ನಿಮ್ಮ ಹತ್ತಿರದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಅಂದರೆ ಸಿ ಡಿ ಪಿ ಒ ಕಚೇರಿಗೆ ಭೇಟಿ ನೀಡಿ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಸ್ಟೇಟಸ್ ಪರಿಶೀಲನೆ ಮಾಡಿಕೊಳ್ಳಬೇಕೆಂದು ಮಹಿಳಾ ಕಲೆ ಮಹಿಳಾ ಇಲಾಖೆ ಸೂಚನೆ ಕೊಟ್ಟಿದೆ. ಆ್ಯಂಡ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರು ಇಂತಹ ಸಮಸ್ಯೆಗಳಾಗಿರುವ ಫಲಾನುಭವಿಗಳಿಗೆ ತಮ್ಮ ration card, Aadhaar card link ಆಗಿರುವ ಮೊಬೈಲ್ ನಂಬರ್ಗೆ ಆ್ಯಂಡು ಹಾಗೂ ಪಾಸ್ಬುಕ್ ತೆಗೆದುಕೊಂಡು ಸಿ ಡಿ ಪಿ ಒ ಕಚೇರಿಗೆ ಹೋಗಿ ಸರಿಪಡಿಸಿ ಸರಿಪಡಿಸಿ ಅಂದರೆ ಕಚೇರಿಗೆ ಸಿ ಡಿ ಪಿ ಒ ಕಚೇರಿಗೆ ಹೋಗಿ ಸರಿಪಡಿಸಿಕೊಳ್ಳಬೇಕೆಂದು ಹೇಳಿದ್ದಾರೆ. ಅದಕ್ಕೋಸ್ಕರ ಸಿ ಡಿ ಪಿ ಒ ಕಚೇರಿಗೆ ಹೋಗಿ ನಿಮ್ಮ ಏನು ಡಾಕ್ಯುಮೆಂಟ್ ಏನು ವೆರಿಫಿಕೇಷನ್ ಇದೆ ಅದೆಲ್ಲ ಕರೆಕ್ಟಾಗಿ ಮಾಡಿಕೊಳ್ಳಿ. ಯಾರ್ಯಾರ್ದು ತಪ್ಪಾಗಿದೆ ಅವ್ರದ್ದು. ಗಮನದ ಗಮನದಲ್ಲಿರಬೇಕಾದ ಸೂಚನೆಗಳು: ಯಾವ ಕಾರಣದಿಂದ ನಿಮ್ಮ ಹಣ ತಡವಾಗಿದೆಯೋ ಅಥವಾ ಬಂದಿಲ್ಲವೋ ಅದನ್ನು ಕೂಡಲೇ ಸರಿಪಡಿಸದಿದ್ದರೆ ಮುಂದಿನ ಕಂತುಗಳಲ್ಲಿ ಕೂಡ ನಿಲ್ಲಬಹುದು. ಅಂದರೆ ಈ ಕಂತಿನಲ್ಲಿ ಯಾಕೆ ನಿಮ್ಮ ಹಣ ಬಂದಿಲ್ಲವೋ ಅದೇ ತಪ್ಪನ್ನು ನೀವು ಮತ್ತೆ ಪದೇ ಪದೇ ಮಾಡಿದರೆ ಮುಂದಿನ ಕಂತಲ್ಲಿ ಕಂತಿನಲ್ಲಿ ಕೂಡ ಹಣ ನಿಮಗೆ ಬರೋದಿಲ್ಲ. ಅದಕ್ಕೋಸ್ಕರ ಡಾಕ್ಯುಮೆಂಟನ್ನು ವೆರಿಫೈ ಮಾಡ್ಕೊಳ್ಳಿ, ಇ ಕೆ ವೈ ಸಿ ಮಾಡ್ಕೊಳ್ಳಿ. ಅಂದರೆ ಮುಂದಿನ ಮಾತ್ರ ಮುಂದಿನ ತಿಂಗಳಲ್ಲಿ ಮಾತ್ರ ನಿಮಗೆ ಹಣ ಬರುತ್ತದೆ. ಈಗ ನೀವು ಬಿಟ್ಟರೆ ಮುಂದಿನ ತಿಂಗಳಲ್ಲಿ ಕೂಡ ಬರೋದಿಲ್ಲ. ಅದಕ್ಕೋಸ್ಕರ E K Y C Aadhaar link ಸಮಸ್ಯೆಗಳು ಪರಿ ಸರಿಪಡಿಸಿದ ನಂತರವೇ ಖಚಿತವಾಗಿ ಹಣ ಬರುತ್ತದೆ ಎಂದು ತಿಳಿಸಿದ್ದಾರೆ. ನೀವು ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿ ಆಗಿದ್ದರೂ ಹಣ ಬಂದಿದ್ದ ಬಂದಿಲ್ಲದಿದ್ದರೆ ಇದನ್ನು ಬೇಗನೆ ಗಮನಿಸಿ. ಸರಿಯಾದ ದಾಖಲೆಗಳೊಂದಿಗೆ ನಿಮ್ಮ ಸ್ಥಳೀಯ ಸಿ ಡಿ ಪಿ ಒ ಕಚೇರಿಗೆ ಭೇಟಿ ನೀಡಬೇಕು ಹಾಗೂ ನಿಮ್ಮ ದಾಖಲೆಗಳನ್ನು ಪರಿಶೀಲಿಸಿ. ತೊಂದರೆ ಇದ್ದರೆ ತಕ್ಷಣ ಸರಿಪಡಿಸಿಕೊಳ್ಳಿ. ಆಗ ಮಾತ್ರ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಹಣ ದೊರೆಯುತ್ತದೆ. ಹಣ ಮುಂದಿನ ಕಂತಿನಗಳಲ್ಲಿ ಕೂಡ ಸಹ ಬರುತ್ತದೆ. ನೀವು ಡಾಕ್ಯುಮೆಂಟ್ ಸರಿ ಇದ್ದ ಇಲ್ಲದಿದ್ದರೆ ಮುಂದಿನ ಕಂತಿನಲ್ಲಿ ಕೂಡ ಹಣ ನಿಮ್ಮ ಹಣ ನಿಮಗೆ ದೊರೆಯುವುದಿಲ್ಲ. ಅದಕ್ಕೋಸ್ಕರ ಎಲ್ಲ ಡಾಕ್ಯುಮೆಂಟನ್ನು ಸಿ ಡಿ ಪಿ ಒ ಕಚೇರಿಗೆ ಹೋಗಿ ಸರಿಪಡಿಸಿಕೊಳ್ಳಿ. ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ All ಮಾಡ್ಕೊಳ್ಳಿ. ಅಂದರೆ ಮಾತ್ರ ಯಾವುದಾದ್ರು ನಾವು ಹೊಸ ಹೊಸ ಅಪ್ಡೇಟ್ ಬಂದರೆ ನಿಮಗೆ ತಿಳಿಸಿ ಕೊಡ್ತಿದ್ದೇವೆ ಕೊಡ್ತೇವೆ. ಅದಕ್ಕೋಸ್ಕರ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡ್ಕೊಂಡು ವಿಡಿಯೋ ನೋಡಿ. ಆ್ಯಂಡ್ ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡ್ತೀನಿ.